ಇವತ್ತು ಮೋದಿಕ ಪರಿವಾರ ಅಂತ ಹೇಳ್ತಾರೆ. ಮೋದಿಕ ಪರಿವಾರ ಯಾರಿರೋದಂದ್ರೆ ಇಂತಹ ಅತ್ಯಾಚಾರಿಗಳು, ಕೊಲೆಗಡುಕರು ಇಂಥವರೇ ಇರೋದು. ಇಂಥವ್ರ ರಕ್ಷಣೆಗೆನೆ ಬಿಜೆಪಿ ಕೇಂದ್ರ ಸರ್ಕಾರ ನಿಂತಿದೆ. ಇದಕ್ಕೆ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಉಮೇಶ್ ರೆಡ್ಡಿ ಅಂತ ಇರ್ಬೋದು, ವಿಕೃತ ಕಾಮಿ ಅಂತೇಳಿ ಅವನದು ಸರಣಿ ಕೊಲೆಗಳನ್ನ ನಾವು ನೋಡಿದ್ವಿ. ಅವನಿಗಿಂತಲೂ ಏನಾದರೂ 1000 ಪಟ್ಟು ಏನಾದರೂ ವಿಕೃತ ಕಾಮಿಯಾಗಿ ಇವತ್ತೇನಾದರೂ ಜೀವಂತವಾಗಿ ಅವರು ಇದ್ದು ಜೀವಂತ ಸತ್ತಂಗ್ ಮಾಡಿರ್ತಕ್ಕಂತಹ ಏನಾದರೂ ವಿಕೃತ ಕಾಮಿ ಇದ್ರೆ ಇವನೇ ಇರ್ಬೋದು ಅಂತ ಅನ್ಸುತ್ತೆ. ನ್ಯಾಯ ಸಿಕ್ಕೋವರೆಗೂ ಹೋರಾಟ, ನಿರಂತರ ಹೋರಾಟ. 3ನೇ ತಾರೀಕು ನೋಡೋಣ, ಅವ್ರು ಬರ್ಲಿ, ಅವ್ರನ್ನ ಗೌರವದಿಂದ ಪೆನ್ ಡ್ರೈವ್ ಹಾರ ಹಾಕಿ ಕರ್ಸ್ಕೋತೀವಿ. ಪೆನ್ ಡ್ರೈವ್ ಹಾರದ welcome ಮಾಡ್ತೀವಿ ಅವ್ರಿಗೆ. ಅದು ಇಡೀ ದೇಶ ಅಲ್ಲ, ಇಡೀ ಪ್ರಪಂಚವೇ ಬೆಚ್ಚಿ ಬೀಳಿಸ್ತಕ್ಕಂಥ ಒಂದು ವಿದ್ರಾವಕ ಘಟನೆ. ಯಾವ ರೀತಿ ಅಂತ ಅಂದರೆ, ಮನುಷ್ಯನ ಮನಸ್ಥಿತಿ ಈ ರೀತಿನೂ ಆಗತ್ತಾ ಅಂತ ನಮಗೆ ಪ್ರಶ್ನೆ. ಮನುಷ್ಯರು ಈ ರೀತಿ ನಡ್ಕೊಳ್ತಾರ? ನಮ್ಮ ಸಮಾಜ ಹೆಣ್ಣು ಮಕ್ಕಳನ್ನ ಈ ರೀತಿ ದುರ್ಬಲವಾಗಿ ನಡೆಸ್ಕೊಳ್ಳತ್ತಾ ಅನ್ನೋ ಒಂದು ಪ್ರಶ್ನೆ ಇವತ್ತು ಎದ್ದಿದೆ. ಒಬ್ಬರೇ ಒಬ್ಬ BJP ನಾಯಕರಾಗಲಿ ಅಥವಾ ಇವರು ಸಮ್ಮಿಶ್ರ ಮಾಡ್ಕೊಂಡಿದ್ದಾರೆ NDA ಅಂತ ನಾನು ನೇರವಾಗಿ ಒಬ್ಬರೇ ಒಬ್ಬರು ನಾಯಕರು ಕೂಡ ಇದರ ವಿಚಾರವಾಗಿ ಒಂದೇ ಒಂದು ಪ್ರತಿಕ್ರಿಯೆಯನ್ನು, ಮಾನವೀಯತೆ ದೃಷ್ಟಿಯಿಂದ ಅಟ್ಲೀಸ್ಟ್ ಒಂದೇ ಒಂದು ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಹೇಳಕ್ಕೆ ಇವ್ರದ್ದು ನಾರಿ ಶಕ್ತಿ, ನಾವು ಏನು ಮಹಿಳೆಯರ ಸಬಲೀಕರಣ ಮಾಡ್ತೀವಿ, ಮಹಿಳೆಯರ ಪರವಾಗಿರ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದಂಥ ಪಕ್ಷ ಇದು. ಎಲ್ಲ ಇರಲಿ, ಇವತ್ತು ನಾರಿ ಸಮ್ಮಾನ್ ಅಂತ ಒಂದು ಪ್ರೋಗ್ರಾಮ್ ಇದೆ ಅವ್ರದ್ದು ಯೋಜನೆ. ಜೊತೆಗೆ ಬೇಟಿ ಬಚಾವೋ ಬೇಟಿ ಪಡಾವೋ, ಬೇಟಿ ಬಚಾವೋ ಬೇಟಿ ಪಡಾವೋ. ಇವತ್ತು ನಿಜಕ್ಕೂ ಪ್ರಶ್ನೆ ಮಾಡಬೇಕು, ನಮ್ಮ ಬೇಟಿಯರ, ನಮ್ಮ ಹೆಣ್ಮಕ್ಳನ್ನ ಯಾರಿಂದ ಬಚಾವ್ ಮಾಡಬೇಕು? BJP ನಾಯಕರಿಂದ ಅಥವಾ NDA ನಾಯಕರಿಂದ ಇವತ್ತು ರಕ್ಷಣೆ ಮಾಡಬೇಕಾಗಿದೆ ನಾವು. ಕರೆಕ್ಟ್, ಅವ್ರ ಸ್ಲೋಗನ್ ಕರೆಕ್ಟ್ ಇದೆ. ಅವ್ರು ಹೇಳಿರೋದು ನಮ್ಮ ಪಕ್ಷದ ನಾಯಕರಿಂದನೇ ನಾವು ರಕ್ಷಣೆ ಮಾಡಿ ಇವತ್ತು ಹೆಣ್ಮಕ್ಳನ್ನ ಉಳಿಸ್ಕೋಬೇಕನ್ನೋದೇ ಅವ್ರದ್ದು ಸ್ಲೋಗನ್ನ ಅರ್ಥ. ತಾಳಿ ಬಗ್ಗೆ ಗೊತ್ತಿಲ್ಲದಿದ್ದವರು ಅದ್ರ ಪ್ರಾಮುಖ್ಯತೆ ಬಗ್ಗೆ ಮಾತಾಡ್ತಾರೆ. ಯಾವ ನಾಯಕರು ಕೂಡ ಕಾಣಿಸೋದಿಲ್ಲ. ಎಲ್ಲಕ್ಕಿಂತ ಅವಮಾನವಾದ ಸಂಗತಿ ಏನಂತಂದ್ರೆ, ಅಲ್ಲಿರ್ತಕ್ಕಂಥ ನಾಯಕಿಯರು ಶೋಭಕ ಇರ್ಬೋದು, ಮಾಳವಿಕಾ ಇರ್ಬೋದು, ಸ್ಮೃತಿ ಇರಾನಿ ಇರ್ಬೋದು, ಯಾರು ತಾರಾ ಇರ್ಬೋದು, ಯಾರು ಕೂಡ ಆ ಒಂದು BJP ಮಹಿಳಾ ಮೋರ್ಚಾದ ಅಧ್ಯಕ್ಷ ಇರ್ಬೋದು, ಆ ವಿಚಾರವನ್ನ ಯಾರು ಕೂಡ ಖಂಡಿಸೋದಿಲ್ಲ. ಅಂದ್ರೆ ಏನರ್ಥ? ಮಹಿಳೆಯರಿಗೆ ಮಾತನಾಡೋದಕ್ಕಿರ್ತಕ್ಕಂಥ ವಸ್ತು ಅಂದ್ರೆ ಮಹಿಳೆಯರು, ಭೋಗದ ವಸ್ತು ಅಂದ್ರೆ ಮಹಿಳೆಯರು ಅನ್ನೋದನ್ನ ಈ ಒಂದು ಪಕ್ಷದ ನಾಯಕರು. ನಾವು ಇದರಲ್ಲೂ ರಾಜಕೀಯ ಮಾಡೋದಿಲ್ಲ. ನೇಹ ಪ್ರಕರಣವಾದಾಗ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡಿಸಿದಂತಹ NDA ನಾಯಕರು ಇವತ್ತು ಒಂದೇ ಒಂದು ತುಟಿ ಬಿಚ್ಚಿ ಮಾತನಾಡ್ತಿಲ್ಲ. ಇವತ್ತು ಇದ್ದು ಸತ್ತಂಗಾಗಿದ್ದಾರೆ ಆ 3000 ಹೆಣ್ಮಕ್ಳು, ಅವ್ರು ಬದುಕಿದ್ದು ಸತ್ತಂಗಾಗಿದ್ದಾರೆ. ಇದು ಕೊಲೆಗಿಂತಲೂ ಘೋರವಾದಕ್ಕಂತ ಕೊಲೆ, ಉಗ್ರ ಕೊಲೆ ಇದು.